Hi, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಇದೇನಪ್ಪ ಚೆನ್ನಾಗಿದ್ದಾರೆ ಅಂತ ಅಂದ್ಬಿಟ್ಟು ಹಾಸ್ಪಿಟಲ್ ತೋರಿಸ್ತಿದ್ದಾರೆ ಅಂತ ಅನ್ಕೋಬೇಡಿ. ಸಿರಿಗೆ three and half month complete ಆಗಿತ್ತು. ಹಾಗಾಗಿ ವ್ಯಾಕ್ಸಿನ್ ಹಾಕ್ಸೋಣ ಅಂತ ಅಂದ್ಬಿಟ್ಟು ಹಾಸ್ಪಿಟಲ್ ಬಂದಿದ್ವಿ. ನಾವು ಬೆಳಿಗ್ಗೆ ಸ್ವಲ್ಪ ಬೇಗನೆ ಬಂದಿದ್ದರಿಂದ ಅವ್ರು ಇನ್ನೂ ಏನೂ ರೆಡಿ ಮಾಡ್ಕೊಂಡಿರಲಿಲ್ಲ. ರೆಡಿ ಆದಮೇಲೆ ಕರಿತೀವಿ, ಸ್ವಲ್ಪ ಹೊರಗಡೆ ವೆಯ್ಟ್ ಮಾಡಿ ಅಂತ ಅಂದರು. ಇದೇ ಗ್ಯಾಪಲ್ಲಿ ನಮ್ಮ ಅಪ್ಪು ಅಂತೂ ಫುಲ್ ಗಲಾಟೆ ಅಂದರೆ ಗಲಾಟೆ ಮಾಡ್ತಿದ್ದ. ಸ್ವಲ್ಪ ಸೈಲೆಂಟಾಗಿರಲಿ ಅಂತ ಅಂದ್ಬಿಟ್ಟು ಹಾಗೆ ಸ್ವಲ್ಪ ಫೋನ್ ಕೊಟ್ಟು, ಅರುಣ್ ಅಂತೂ ಮಗಳಿಗೆ ಫುಲ್ಲು ಗೋಡೆ ಮೇಲಿದ್ದ ಚಾರ್ಟ್ ಏನೇನು ಅಂತ ಫುಲ್ ಎಕ್ಸ್ಪ್ಲೇನ್ ಮಾಡ್ತಿದ್ರು. ಅವ್ರು ಎಕ್ಸ್ಪ್ಲೇನ್ ಮಾಡ್ತಿದ್ರೆ ನಮ್ಮ ಸಿರಿ ಅಂತೂ ಹಾಗೇ ನೋಡ್ತಾ ಕೇಳ್ಕೊತಿದ್ಲು. ಹಾಗೆ ವ್ಯಾಕ್ಸಿನ್ ಎಲ್ಲ ಹಾಕಿಸ್ಕೊಂಡು ಮನೆಗೆ ಬಂದ್ವಿ. ನಾನು ಮೀಶೋಯಿಂದ ಕ್ಲಿವೋ ಪ್ರಾಡಕ್ಟ್ನ ಆರ್ಡರ್ ಮಾಡಿದ್ದೆ. ನಾನು ತುಂಬ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನೋಡ್ತಿದ್ದೆ, ಇದು ಗೋಡೆ ಮೇಲೆ ಎಷ್ಟೇ ಕಲೆ ಆಗಿರಲಿ ಮತ್ತು ಮಕ್ಕಳೆಲ್ಲ ಪೆನ್ಸಿಲಲ್ಲೆಲ್ಲ ಗೀಜಿದ್ರೂ ಆ ಕಲೆ ಹೋಗ್ಬಿಡುತ್ತೆ ಅಂತ ಹೇಳ್ತಿದ್ರು. ಹಾಗಾಗಿ ನನ್ನ ಮಗನು ಮನೆ ತುಂಬ ಗೀಜಿದ್ನೆಲ್ಲ ತಾಳು ನೋಡೋಣ ಅಂತ ಅಂದ್ಬಿಟ್ಟು ನಾನು ಪ್ರಾಡಕ್ಟ್ನ ಆರ್ಡ್ರ್ ಮಾಡಿದ್ದೆ. ಅದು ಬಂತು. ಅರುಣ್ ಹಾಗೆ ಎಲ್ಲೆಲ್ಲಿ ಕಲೆ ಆಗಿದೆ, ಎಲ್ಲೆಲ್ಲಿ ಅರುಣ್ ಅಪ್ಪು ಎಲ್ಲ ಗೀಜಿದ್ದಾನೆ ಅದಕ್ಕೆಲ್ಲ ಹಾಕ್ತಿದ್ರು. ಬಟ್ ಇದಂತೂ ನಮಗೆ ಸ್ಯಾಟಿಸ್ಫೈಡ್ ಆಗಲಿಲ್ಲ. ಟೆನ್ ಔಟ್ ಆಫ್ ಟೂ ಅಂತಲೇ ಹೇಳ್ಬೋದು. ನೋಡ್ತಿದ್ದೀರಾ ನನ್ನ ಮಗ ನೋಡಿ ಇಲ್ಲಿ ಯಾವ ಥರ ಗೀಜಿದ್ದಾನೆ ಅಂತ. ಅದಕ್ಕೆ ತುಂಬ ಟೈಮ್ಸ್ ಅದೆಲ್ಲ ಸ್ಪ್ರೇನ ಸ್ಪ್ರೇ ಮಾಡಿಬಿಟ್ಟು ತುಂಬ ಒರೆಸಿದ್ರು, ತುಂಬ ಗಟ್ಟಿಯಾಗಿ ಒರೆಸಿದ್ರು ಅದು ಹೋಗ್ತಾನೆ ಇರಲಿಲ್ಲ. ವಾಪಸ್ ಪೇಂಟೇ ನಮಗೆ ಬರ್ತಿತ್ತು ಹೊರ್ತು ಅದು ಕಲೆ ಹೋಗ್ತಾನೆ ಇರಲಿಲ್ಲ. ನನಗಂತೂ ಇಷ್ಟ ಆಗಲಿಲ್ಲ. ಇದನ್ನ ನಾನು ಪರ್ಸ್ನಲಾಗಿ ಹೇಳ್ತಿದ್ದೀನಿ ಒಪಿನಿಯನ್ನ, ಯಾಕಂದರೆ ಇದನ್ನ ನಾನು ಬುಕ್ ಮಾಡಿ ಟ್ರೈ ಮಾಡಿದ್ರಿಂದ ನನಗೆ ಆದಂಥ ಅನುಭವದ ಮೇಲೆ ನಾನು ಇದನ್ನ ಹೇಳ್ತಾ ಇದ್ದೀನಿ. ಸದ್ಯಕ್ಕೆ ಇಷ್ಟೇ ಸಾಕಪ್ಪ ಅಂತ ಅದನ್ನ ಬಿಟ್ಟು ನಾವು ಸಿಟಿಗೆ ಹೊರಟ್ವಿ. ಸಿಟೀಲಿ ಸ್ವಲ್ಪ ಪರ್ಚೇಸ್ ಮಾಡಬೇಕಿತ್ತು. ಏನಪ್ಪ ಅಂದರೆ ಸಿರಿಗೆ ಕಿವಿ ಚುಚ್ಚಿಸ್ಬೇಕಿತ್ತು. ನೆಕ್ಸ್ಟ್ ವೀಕು ಚುಚ್ಚಿಸೋಣ ಅಂತ ಅಂದರೆ ಆಷಾಢ ಸ್ಟಾರ್ಟ್ ಆಗಿಬಿಡುತ್ತೆ, ಆವಾಗ ಒಂದು ಮಂತ್ ವೆಯ್ಟ್ ಮಾಡಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಈ ವೀಕಲ್ಲೇ ಕಿವಿ ಚುಚ್ಬಿಡೋಣ ಅಂತ ಅಂದ್ಬಿಟ್ಟು ಓಲೆನ ತಗೊಬರೋಣ ಅಂತ ಹೊರಟ್ವಿ. ಮತ್ತು ಹಾಗೆ ದೇವರು ಅಲ್ಲಿ ಕಿವಿ ಚುಚ್ಚಿಸ್ಕೊಂಡು ನಮ್ಮ ಮನೆ ದೇವ್ರಿಗೆ ನಾವು ಹೋಗ್ತಿದ್ರಿಂದ ದೇವ್ರಿಗೆ ಸ್ವಲ್ಪ ಮಡ್ಲಕ್ಕಿ ಎಲ್ಲ ತರಬೇಕಿತ್ತು ಅಂತ ಅಂದ್ಬಿಟ್ಟು ನಾನು ಅರುಣ್ ಇಬ್ಬರು ಸಿಟಿಗೆ ಹೊರಟ್ವಿ. ನೋಡಿ, ಇದೇ ನಮ್ಮ ಕೆ ಆರ್ ನಗರದ ಫಿಲಮ್ ಥಿಯೇಟರು. ಇದು ಯಾವ ಥಿಯೇಟರ್ ಅಂತ ಕಮೆಂಟ್ ಮಾಡಿ ನೋಡೋಣ. ಫಸ್ಟು ಗೋಲ್ಡ್ ಶಾಪ್ಗೆ ಬಂದು ಓಲೆ ತಗೊಳ್ಳೋಣ ಅಂತ. ಇವಾಗಿನ ಚಿನ್ನದ ರೇಟಲ್ಲಂತೂ ಏನೂ ತಗೊಳ್ಳೋಕ್ಕಾಗೋದೇ ಇಲ್ಲ. ಹಾಗಾಗಿ ನಾವು ಒಂದು ಚಿಕ್ಕದಾಗಿ ಒಂದು ಕೊಂಡ್ಲು ತೊಗೊಂಡು ಚುಚ್ಸೋಣ ಅಂತ ಅಂದ್ಕೊಂಡು ಕೊಂಡ್ಲು ತಗೊಳ್ಳೋಣ ಅಂತ ಬಂದು, ಚಿನ್ನ ಕಡಿಮೆ ಆಗುತ್ತೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ, ಕಡಿಮೆ ಆಗುತ್ತೋ ಇಲ್ವೋ ಅನ್ನೋದನ್ನ ಕಮೆಂಟ್ ಮಾಡಿ. ಅದಾದಮೇಲೆ ಬೆಳ್ಳಿ ಅಂಗಡಿಗೆ ಬಂದು ನಾವು ಸ್ವಲ್ಪ ಬೆಳ್ಳಿ ಸ್ವಲ್ಪ ಎಕ್ಸ್ಚೇಂಜ್ ಮಾಡಬೇಕಿತ್ತು ಅಂತ ಅಂದ್ಬಿಟ್ಟು ಬೆಳ್ಳಿ ಅಂಗಡಿಗೆ ಬಂದು ಅದನ್ನ ಎಕ್ಸ್ಚೇಂಜ್ ಮಾಡಿಬಿಟ್ಟು ಅದ್ರ ಬದಲಾಗಿ ಬೇರೆ ಇನ್ನೊಂದು ತೊಗೊಂಡು ಬಂದ್ವಿ. ಹಾಗೆ ಮಾರ್ಕೆಟ್ಗೆ ಹೋಗಿ ಸ್ವಲ್ಪ ತರಕಾರಿ ಮತ್ತು ಹೂವು, ಹೂವಿನ ಹಾರ ಅದೆಲ್ಲ ತೊಗೋಬೇಕಾಗಿತ್ತು ಅಂತ ಅದನ್ನೆಲ್ಲ ತಗೊಂಡು ನಾವು ನೆಕ್ಸ್ಟ್ ಬಂದಿದ್ದೆ ಬಟ್ಟೆ ಅಂಗಡಿಗೆ. ಏನಕ್ಕಂತ ಅಂದರೆ ನಾವು ದೇವ್ರಿಗೆ ಮಡ್ಲಕ್ಕಿ ತುಂಬಬೇಕು ಅಂತ ಹೇಳಿದ್ನಲ್ಲ, ಹಾಗಾಗಿ ದೇವ್ರಿಗೆ ಒಂದು ಸ್ಯಾರಿನ ತಗೋಬೇಕಾಗಿತ್ತು. ಸ್ಯಾರಿ ಮತ್ತು ಬ್ಲೌಸ್ ಪೀಸ್ನ ತಗೊಂಡು ಅಲ್ಲಿಂದ ಬಂದ್ವಿ. ನೋಡಿ, ನಾಲ್ಕು ಸ್ಯಾರಿನಲ್ಲಿ ನಾನು ಯಾವ ಸೀರೆ ಪರ್ಚೇಸ್ ಮಾಡಿದೆ ಅನ್ನೋದನ್ನ ಕಮೆಂಟ್ ಹಾಕಿ. ಹಾಗೆ ಸಿರಿಗೆ ಬಟ್ಟೆ ತಗೊಳ್ಳೋಣ ಅಂತ ಮಹಾಲಕ್ಷ್ಮಿ ಟೆಕ್ಸ್ಟೈಲ್ಗೆ ಬಂದ್ವಿ. ಕಿವಿ ಚುಚ್ಸೋದ್ರಿಂದ ಸ್ವಲ್ಪ ಟ್ರೆಡಿಷನಲ್ ಆಗಿರೋ ಬಟ್ಟೆನೇ ತಗೊಳ್ಳೋಣ ಅಂತ ಒಂದು ಫ್ರಾಕ್ ತಗೊಂಡು ಬಂದ್ವಿ. ಹಾಗೆ ನನಗೆ ಗೋಬಿ ತಿನ್ನಬೇಕು ಅಂತ ತುಂಬ ದಿನದಿಂದ ಕ್ರೇವಿಂಗ್ಸ್ ಆಗ್ತಿತ್ತು, ಬಟ್ ತಿಂದಿರಲಿಲ್ಲ. ಬಟ್ ಇವತ್ತಂತೂ ಮಳೆ ಬಂದಿದ್ದಕ್ಕೂ ಅದಕ್ಕೂ ತಿನ್ನಲೇಬೇಕು ಅಂತ ಅನ್ನಿಸ್ತಿತ್ತು. ಹಾಗೆ ಗೋಬಿನ ಪಾರ್ಸಲ್ ಮಾಡಿಸ್ಕೊಂಡು ಹಾಗೆ ಮನೆ ಕಡೆ ಹೊರಟ್ವಿ. ನನ್ನ ಡೆಲಿವರಿ ಆದಮೇಲೆ ನೋಡಿ ನನ್ನ ಬೈಕ್ನ ಹಾಗೆ ನಿಲ್ಲಿಸ್ಬಿಟ್ಟಿದ್ರು. ಕೊನೆಗೆ ಇವತ್ತು ಅದರಲ್ಲೇ ಹೋಗೋಣ ಅಂತ ಅಂದ್ಕೊಂಡು ಆ ಬೈಕ್ನೇ ಹೊರಗಡೆ ತೆಗ್ಸಿ ಅದರಲ್ಲೇ ಸಿಟಿಗೆ ಹೋಗ್ಬಿಟ್ಟು ಬಂದ್ವಿ. ನಮ್ಮಪ್ಪು ನೋಡಿ ಇಲ್ಲಿ ಕಾರ್ನ ಯಾವ ಥರ ಬಿಡ್ತಿದ್ದಾನೆ ಅಂತ. ನೀವು ಯಾರಾದರೂ ಈ ಥರ ಟ್ರೈ ಮಾಡಿದ್ದೀರಾ? ನೋಡಿ, ನೆಕ್ಸ್ಟ್ ಅವ್ನು ಮಾತಾಡಿರೋದೇನೆ ಇದೆ ವಾಯ್ಸು. ನೋಡಿ ಅವನು ಏನು ಮಾತಾಡ್ತಾನೆ ಮತ್ತು ನಮ್ಮ ಅರುಣ್ ಏನೋ ಒಂದು ಎಡವಟ್ಟು ಮಾಡ್ತಾರೆ ಇದರಲ್ಲಿ. ಅದನ್ನ ಈ ವಿಡಿಯೋನ ಸ್ಕಿಪ್ ಮಾಡದೆ ಪ್ಲೀಸ್ ಕೊನೆವರೆಗೂ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಏನು ಅಂತ.
ಹಂಗೆ ಬಿಟ್ರೆ ಅದಲ್ಲ ದಡ್ಡ.
ಏನು ಬಿಡ್ತಿದೀಯಪ್ಪು?
ಏನು ಯಾವ ಕಾಲನ್ನು ಬಿಡ್ತೀನಿ.
ಹಂಗೊಂದು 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 ಚಕ್ರ ಇದ್ದಾವೆ ಅವಕ್ಕೆ.
ಇಲ್ಲ. ಕಾಲ್ ಬಳಿಕ್ ಬರುತ್ತೆ, ಕಾಲ್ ಬಳಿಕ್ ಬರುತ್ತೆ ಬಾ.
ಏ ಬರ್ತೀರ?
ಕಾಲ್ ಬಳಿಕೆ.
ಹ್ಞೂ.
ಯಾಕೆ?
ಯಾಕಂದ್ರೆ ಏನೇನು?
ದೀಪ ಬತ್ತೈತಾ ಬಳಿಕೆ ನಿಂಗೆ?
ಓ ಜಿ ಸು ಅಂತಾನೆ ಕಾರ ಬ್ರೇಕ್ ಬ್ರೇಕ್ ಹೋಗಿದ್ದು ನಾನು ನಾನು ಜೀಪ್ ಬಿಟ್ಬಿಟ್ನಲ್ಲ. ಕಾರ್ ಬ್ರೇಕ್ ಹೋಗಿ ಜೀಪ್ ಬಿಟ್ಬಿಟ್ಟವನು.
ದೀಪ ದಪ್ಪುದ.
ಹ್ಞೂ.
ಇದು.
ಇದಾಗಿತ್ತು ಇವತ್ತಿನ ವಿಡಿಯೋ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.